malaprabhe madilu ಸುದ್ದಿವಾಹಿನಿಯ ಸರ್ವ ವೀಕ್ಷಕರಿಗೆ ನನ್ನ ಅನಂತ ವಂದನೆಗಳು. ಕರ್ನಾಟಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಜನೀಶ್ ಗೋಯಲ್ ಅವರು ನಿನ್ನೆ 31ರಂದು ನಿವೃತ್ತಿಯಾಗಿದ್ದು, ಅವರ ನಿವೃತ್ತಿಯಿಂದ ತೆರವಾದಂಥ ಆ ಸ್ಥಾನಕ್ಕೆ ಅವರ ಪತ್ನಿಯಾಗಿರ್ತಕ್ಕಂಥ 1986ರ ಕರ್ನಾಟಕ ಕೇಡರ್ IAS ಅಧಿಕಾರಿಯಾದಂಥ ಶ್ರೀಮತಿ ಶಾಲಿನಿ ರಜನೀಶ್ ಅವರು ನಿನ್ನೆ ಬುಧವಾರ ಕರ್ನಾಟಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಾಗಿ ಅಧಿಕಾರವನ್ನು ಸ್ವೀಕಾರ ಮಾಡಿದರು. ಆಗಸ್ಟ್ 1ರಿಂದ 2027ರ ಜೂನ್ ಅಂತ್ಯದವರೆಗೆ ಇವರು ಮುಖ್ಯ ಕಾರ್ಯದರ್ಶಿಗಳಾಗಿ ಮುಂದುವರಿಯಲಿದ್ದಾರೆ. ಇವರಿಗೆ ನಮ್ಮ malaprabheya madilu ಸುದ್ದಿವಾಹಿನಿಯ ಮೂಲಕ ಹೃತ್ಪೂರ್ವಕ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹ್ಯಾಟ್ರಿಕ್ ದಂಪತಿಗಳಾಗಿರ್ತಕ್ಕಂಥ ಇವರು ಇದಕ್ಕಿಂತಲೂ ಮೊದಲು ಮೊದಲನೇ ದಂಪತಿಗಳು ಅಂದರೆ ಸನ್ಮಾನ್ಯ ಶ್ರೀ ನಿವೃತ್ತರಾಗಿರ್ತಕ್ಕಂಥ BK Bhattacharya ಅವರ ಪತ್ನಿ ತೆರೇಸಾ ಭಟ್ಟಾಚಾರ್ಯ ಅವರು. ಎರಡನೆಯ ದಂಪತಿಗಳು ಸನ್ಮಾನ್ಯ ಶ್ರೀ BK Das ಅವರು, ನಂತರ ಮಾಲತಿ ದಾಸ್ ಅವರು. ಅದೇ ಥರ ಮೂರನೆಯ ಹ್ಯಾಟ್ರಿಕ್ ದಂಪತಿಗಳು ಅಂದರೆ ಶ್ರೀ ರಜನೀಶ್ ಗೋಯಲ್ ಅವರು. ಅವರ ನಿವೃತ್ತಿಯ ನಂತರ ಶ್ರೀಮತಿ ಶಾಲಿನಿ ರಜನೀಶ್ ಅವರು ಮುಂದುವರಿತಾ ಇದ್ದಾರೆ. ಇವರಿಗೆ ನಮ್ಮ ಸುದ್ದಿವಾಹಿನಿಯ ಮೂಲಕ ಮತ್ತೊಂದು ಸಲ ಹೃತ್ಪೂರ್ವಕ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಮಸ್ಕಾರ.